Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ಲು ಅಂದರೆ, ಸೊ ಬಾಯಿ ಬಸಳೆ ಸೊಪ್ಪು ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಕಾಮನ್ನಾಗಿ ವಿಲೇಜಲ್ಲಿರೋರ್ಗಂತೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇವತ್ತು ಅದರಿಂದ ಮೆಡಿಸನ್ ಕೂಡ ಆಗಿರುತ್ತೆ. ಅದು ಒಂದು ರೀತಿಯಲ್ಲಿ ನಮಗೆ ಹೆಲ್ತಿ ಕೂಡ ತುಂಬ ಒಳ್ಳೆಯದು. ಹಾಗೆ ಮಕ್ಕಳ ಬ್ರೈನ್ ಶಾರ್ಪ್ ಆಗೋದಕ್ಕೆ ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ ಮಕ್ಕಳಿಗೆ. ಸೊ ಹಾಗೆ ನಾವು ಅದನ್ನು ಒಂದು ಸಾಂಬಾರು ರೀತಿಯಲ್ಲಾದರೂ ಮಾಡ್ಬೋದು. ಸೊ ಮಕ್ಕಳಿಗೆ ಅದು ಹಾಗೆ ಬಾಯಲ್ಲಿ ನಮಗೇನಾದರೂ ಹುಣ್ಣಾದರೆ ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಹಾಗೆ ಅದರಲ್ಲಿ ಒಂದು ಹೆಲ್ತಿಯಾಗಿ ಒಂದು ಸಾಂಬಾರು ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಬಾಯಿ ಹುಣ್ಣಾದ ತಕ್ಷಣ ಎಲ್ಲರೂ ಏನು ಮಾಡ್ತಾರೆ, ಸಡನ್ನಾಗಿ ಒಂದು ಮೆಡಿಕಲ್ ಶಾಪು ಇಲ್ಲ ಡಾಕ್ಟರ್ ಹತ್ರ ಹೋಗಿ ಮೀಟ್ ಆಗ್ತಾರೆ. ಸೊ ಅದು ಮೌತ್ ಜೆಲ್ ಆ ಥರ ತೊಗೊಂಬಂದು ಅಪ್ಲೈ ಮಾಡ್ಕೋತಾರೆ. ಸೊ ಮನೇಲೇ ಈಸಿಯಾಗಿ ಮನೆ ಮದ್ದನ್ನು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಕ್ವಿಕ್ಕಾಗಿ ನೋಡ್ಕೊಂಬಿಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನೋಡೋಣ ವಿಡಿಯೋ.
ಫ್ರೆಂಡ್ಸ್, ಇದು ಬಸಳೆ ಸೊಪ್ಪು ಅಂತ ಹೇಳಿ ಕರೀತಾರೆ. ಬಾಯಿ ಬಸಳೆ ಸೊಪ್ಪು, ಬಸಳೆ ಸೊಪ್ಪು ಅಂತ ಹೇಳ್ತಾರೆ. ಸೊ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಯಾರಿಗೇ ಆಗಲಿ, ಸೊ ನಾವು ಇದನ್ನು ಏನು ಮಾಡಬೇಕು ಅಂದರೆ ನೀಟಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ನಾವು ಇದನ್ನು ಅಗಿಬೇಕಾಗತ್ತೆ. ಸೊ ಯಾರಿಗೆ ಬಾಯಲ್ಲಿ ಹುಣ್ಣಾಗಿರುತ್ತೆ, ಸೊ ಇದನ್ನು ಅಗದ್ಬಿಟ್ಟು ಅದು ರಸ ನುಂಗಿದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಸೊ ನೀವು ಹಾಗೆ ಹೋಗಿದ್ರೂ ಪರವಾಗಿಲ್ಲ. ಒಟ್ಟಿನಲ್ಲಿ ನೀವು ಇದನ್ನು ಅಗಿಬೇಕು, ಬಾಯಲ್ಲಿ ಇಟ್ಕೊಂಡು ಅಗದ್ಬಿಟ್ಟು ನುಂಗಿ, ಪರವಾಗಿಲ್ಲ, ರಸ ಏನೂ ಆಗಲ್ಲ. ಸೊ ನೀವು ಇದರಲ್ಲಿ ಸ್ವಲ್ಪ ಬೇಕಾದರೆ ನಿಮಗೆ ಇದು ಬರೀ ತಿನ್ನೋದು ಕಷ್ಟ ಆಗಿದ್ರೆ ಸ್ವಲ್ಪ ಒಂದು ಕಲ್ಲಷ್ಟು ಸಾಲ್ಟನ್ನು ಕೂಡ ಹಾಕ್ಕೊಂಡು ಅಗದ್ಬಿಟ್ಟು ಒಂದು 2 ದಿನ 3 ದಿನ ನೀವು ತೊಗೊಳ್ಳಿ, ಬಾಯಿ ಹುಣ್ಣು ಅನ್ನೋದೇ ಇರೋದಿಲ್ಲ. ಬೇಕಾದರೆ ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದನ್ನು 2 ದಿನ 3 ದಿನ ನೀವು ತೊಗೊಳ್ಳಿ, ಕಂಪಲ್ಸರಿ 3 ದಿನ ತೊಗೊಂಡು ನೋಡಿ, ನಿಮಗೆ ಬಾಯಲ್ಲಿ ಹುಣ್ಣು ಇರೋದಿಲ್ಲ. ಹಾಗೆ ಮಕ್ಕಳು ಕೂಡ ತುಂಬ ಹೆಲ್ತಿಯಾಗಿರುತ್ತೆ ಇದು ಇದರಲ್ಲಿ. ಸೊ ಮಕ್ಕಳಿಗೆ ಬ್ರೈನ್ ಶಕ್ತಿ ಜಾಸ್ತಿ ಆಗೋದು ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಸೊ ಸಿಕ್ಕಾಗ ತೊಗೊಂಡು ಬಂದು ಮಾಡ್ಕೊಳ್ಳಿ, ಇಲ್ಲಾಂದರೆ ಶಾಪಲ್ಲಿ ಕೂಡ ಸಿಗುತ್ತೆ ನಮಗೆ, ತೊಗೊಂಬಂದು ಮಾಡ್ಕೋಬೋದು. ಸೊ ಇದು ನಾಟಿ ಎಲೆ. ಸೊ ನಿಮಗೆ ಹೈಬ್ರಿಡ್ ಎಲೆ ಅಂದರೆ ತುಂಬ ದೊಡ್ಡ ದೊಡ್ಡದು ಬರುತ್ತೆ. ಸೊ ನೋಡಿರ್ತೀರ ನೀವು ಹೈಬ್ರಿಡಲ್ಲಿ ಯಾವ ಥರ ಬರುತ್ತೆ ಅಂತ, ಒಂದೊಂದು ಎಲೆನೇ ಇಷ್ಟಿರುತ್ತೆ. ಸೊ ಇದು ನಾಟಿ ಆಗಿರೋದ್ರಿಂದ ಚಿಕ್ಕ ಚಿಕ್ಕದಾಗಿರುತ್ತೆ. ಓಕೆ, ಸೊ ನಮಗೆ ನಾಟಿ ಶಾಪಲ್ಲೆಲ್ಲ ಸಿಗಲ್ಲ. ಸೊ ಶಾಪಲ್ಲೆಲ್ಲ ಸಿಗೋದು ಹೈಬ್ರಿಡ್ಡೇ. ಒಂದೊಂದು ಎಲೆ ಇಷ್ಟು ದೊಡ್ಡದಿರುತ್ತೆ, ಹಾಗೆ ದಂಟು ಕೂಡ ತುಂಬ ದಪ್ಪ ಇರುತ್ತೆ. ಸೊ ನಮಗೆ ಇದು ನಾಟಿ ಆಗಿರೋದ್ರಿಂದ ಬರೀ ಎಲೆ ಮಾತ್ರ ಕಿತ್ಕೋಬೋದು, ನೀಟಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳ್ಕೊಂಡು ಇವಾಗ ಇದರಿಂದ ಒಂದು ರೆಸಿಪಿ ಸಾಂಬಾರು ಮಾಡೋಣ. ಹಾಗೆ ಇದರಲ್ಲಿ ಬಜ್ಜಿ ಕೂಡ ಮಾಡ್ಬೋದು ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಬಜ್ಜಿ ಕೂಡ ಮಾಡಿ ತಿಂತಾರೆ, ತುಂಬ ಟೇಸ್ಟಿಯಾಗಿರುತ್ತೆ.
ಸೊ ನಾನಿವತ್ತು ಸಾಂಬಾರು ಕೂಡ ಮಾಡಿ ತೋರಿಸ್ತೀನಿ ನಿಮ್ಗೆ, ಹಾಗೆ ಒಂದು ಸ್ವಲ್ಪ ಬಜ್ಜಿ ಕೂಡ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದು ಮಾಡೋದು ಅಂತ. ಸೊ ಈಗ ಫಸ್ಟ್ ಮೊದಲನೇದಾಗಿ ನೀಟಾಗಿ ತೊಳ್ಕೊಂಬರೋಣ. ನೋಡಿ, ಇವಾಗ ನಾನು ಸ್ವಲ್ಪ ಬೇಳೆ ತೊಳೆದ್ಕೊಂಡಿದ್ದೀನಿ, 1 ಕಪ್ಪಷ್ಟು ಬೇಳೆ. ಸೊ ನಾವು ಸಾಂಬಾರಿಗೆ ಬೇಕಾಗಿರೋದು. ಸೊ ಪಟ ಪಟ ಅಂತ ಕ್ವಿಕ್ಕಾಗಿ ಮಾಡ್ಕೊಂಬಿಡೋಣ ಅಡುಗೆ. ಸೊ ಮಧ್ಯಾಹ್ನದ ಅಡುಗೆ. ಸೊ ಹಾಗೆ ಮಕ್ಕಳು ಬಂದುಬಿಡ್ತಾರೆ ಇನ್ನೊಂದು 1 ಅವರ್ 2 ಅವರ್ಸಲ್ಲೆಲ್ಲ. ಸೊ ಅವಾಗ ಡಿಸ್ಟರ್ಬೆನ್ಸು ಇರುತ್ತೆ ನನಗೆ. ಸೊ ಹಾಗಾಗಿ ಬೇಗ ಮುಗಿಸ್ಕೊಂಡ್ಬಿಡ್ತೀನಿ ಎಲ್ಲ. ಸಾಂಬಾರು ಒಂದು ರೆಡಿ ಮಾಡ್ಕೊಂಬಿಟ್ಟು ರೈಸ್ಗೆ ಇಟ್ಕೊಂಡ್ಬಿಟ್ರೆ ಹಾಗೆ ಒಂದು ನಾವು ನೋಡಿ ಸಾಂಬಾರಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಹಾಗೆ ನೋಡಿ, ಒಂದು 2ರಿಂದ 3 ಪೊಟ್ಯಾಟೊ ತೊಗೊಂಡಿದ್ದೀನಿ, ಹಾಗೆ ಒಂದು 3 ಟೊಮೆಟೊ, ಹಾಗೆ ನೋಡಿ ಸ್ವಲ್ಪ ಹಸಿಮೆಣಸಿನ್ಕಾಯಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಸೊಪ್ಪು ಬೇಗ ಸಾಫ್ಟ್ ಆಗಿಬಿಡುತ್ತೆ. ಸೊ ನಮಗೆ ದಾಲ್ ಇದೆಲ್ಲ ಬೇಯೋದಕ್ಕೆ ಕಷ್ಟ, ಆದರೆ ಹಬೆಯಲ್ಲೇ ಬೆಂದ್ಬಿಡುತ್ತೆ. ಸೊ ಬೇಗ ಬೇಗ ಮಾಡ್ಕೊಂಬಿಡೋಣ. ಸೊ ಈಗ ಸ್ಟವ್ನ ಆನ್ ಮಾಡಿಕೊಂಡು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಹಾಗೆ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ, 1 ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಆಯಿಲ್ನ ಕೂಡ ಸೇರಿಸ್ಕೊಳ್ಳೋಣ, 1 ಟೇಬಲ್ ಸ್ಪೂನಷ್ಟು. ಹಾಗೆ ನಾನಿಲ್ಲಿ ಸೊಪ್ಪನ್ನು ಕೂಡ ತೊಳೆದಿದ್ದೀನಿ, ನೀಟಾಗಿ ಸೇರಿಸ್ಕೊಂಡ್ಬಿಡೋಣ. ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ನಾನು ಒಂದು ಈರುಳ್ಳಿ ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಧನಿಯಾ ಪೌಡ್ರು ಕೂಡ ಸೇರಿಸ್ಕೊಂಡ್ಬಿಡೋಣ ನಾವು. ಈಗ ಒಂದ್ಸಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೇಲೆ ಕೆಳಗಡೆ ಮಾಡಿದ್ರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಕುಕ್ಕರ್ ಕ್ಯಾಪ್ ಹಾಕಿ ಮುಚ್ಚಿಬಿಡೋಣ. ಸೊ ಈಗ ಒಂದು 2-3 ವಿಸಿಲ್ ಆಗಲಿ. ನಾನು ಅಷ್ಟರಲ್ಲಿ ಅನ್ನಕ್ಕೆ ಅಂತ ಅಕ್ಕಿ ತೊಳ್ಕೊಂಡಿದ್ದೀನಿ, ತೊಳಿಬೇಕು ಇವಾಗ. ಸೊ 1 ಕಪ್ಪಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ 1 ಕಪ್ಪಷ್ಟು. ಹಾಗೆ ಬಾಯಿ ಬಸಳೆ ಸೊಪ್ಪು, ಇಷ್ಟು ಸೊಪ್ಪಿಗೆ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಮಿಕ್ಕಿದ್ರೂ ಪರವಾಗಿಲ್ಲ, ಏನು ವೇಸ್ಟ್ ಆಗೋದಿಲ್ಲ. ಸೊ ಬೇರೆ ಥರ ಬೋಂಡನೂ ಮಾಡ್ಕೋಬೋದು. ನಾನು ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಒಂದು ಹಾಫ್ ಟೇಬಲ್ ಸ್ಪೂನ್, ಹಾಗೆ ನಾನು ಸಾಲ್ಟ್ ಹಾಕ್ತಾಯಿದ್ದೀನಿ ಹಾಫ್ ಹಾಗೆ ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ನಾವು ಅಜ್ವಾನ ಕೂಡ ಸೇರಿಸ್ಕೊಳ್ಳೋಣ. ಸ್ವಲ್ಪ ಅಂದರೆ ಸ್ವಲ್ಪ, ಒಂದು ಚಿಟಿಕೆ 2 ಚಿಟಿಕೆ ಅಷ್ಟು ಅಷ್ಟೇ, ಜಾಸ್ತಿ ಬೇಡ. ಹಾಗೆ ನಾನು 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಸೊ ನೀವು ಯಾವುದೇ ಬೋಂಡ ಬಜ್ಜಿ ಮಾಡಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟ್ ನೀವು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ನಾವು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಯಾವ ಅದಕ್ಕೆ ಬೇಕೋ ಆ ಅದಕ್ಕೆ ನಾವು ಮಿಕ್ಸ್ ಮಾಡ್ಕೋಬೋದು.
ತುಂಬ ಗಟ್ಟಿ ಬೇಡ, ತುಂಬ ತೆಳುಗೂ ಇರಬಾರ್ದು. ನೋಡಿ, ನಾನು ಈಗ ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಬೀಳಬೇಕು, ತುಂಬ ತೆಳುಗಿರಬಾರ್ದು. ಯಾಕೆಂದರೆ ನಾವು ಈ ಥರ ಎಲೆಗಳಲ್ಲಿ ಮಾಡುವಾಗ ತುಂಬ ತೆಳು ಇರಬಾರ್ದು. ಸೊ ಹಾಗಾಗಿ ಇಷ್ಟಿದ್ರೆ ಸಾಕು. ಈಗ ಒಂದು 5 ನಿಮಿಷ ಹಾಗೆ ಬಿಟ್ಬಿಡೋಣ ರೆಸ್ಟ್ ಮಾಡ್ಕೊಳ್ಳೋಕ್ಕೆ. ಸೊ ಈಗ ನಾನು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಪಟ ಪಟ ಅಂತ ಮಾಡ್ಕೊಂಬಿಡೋಣ. ರೈಸ್ ಆಗಿದೆ. ಸೊ ಪ್ರೆಷರ್ ಹೋಗ್ಬೇಕಷ್ಟೇ ಸಾಂಬಾರಿಗೆ. ಸೊ ಈಗ ನಾವು ಈ ಸೊಪ್ಪಿಂದ ಬೋಂಡ ಮಾಡ್ಕೊಳ್ಳೋಣ, ಬಜ್ಜಿ. ಈ ಥರ ಒಂದು ಹಾಕಿ ನೋಡಿ ಆಯಿಲಲ್ಲಿ ಅದು ನೀಟಾಗಿ ಆಯಿಲ್ ಬಿಸಿಯಾಗಿದ್ದರೆ ಈ ಥರ ಬಂದುಬಿಡುತ್ತೆ, ಇಲ್ಲ ಅಂದರೆ ಕೆಳಗಡೆನೇ ಇರುತ್ತೆ. ಸೊ ಈಗ ನಾವು ಹಾಕ್ಕೊಳ್ಳೋಣ. ನಿಮಗೆ ಒಂದೊಂದು ಎಲೆ ಬೇಕಾದರೂ ಒಂದೊಂದು ಹಾಕ್ಕೊಳ್ಳಿ, ಇಲ್ಲ ಎರಡೆರಡು ಎಲೆ ಬೇಕು ಅಂದರೆ ಎರಡೆರಡು ಸೇರಿಸಿ ಹಾಕ್ಕೊಳ್ಳಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಸೇರಿಸಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಈ ಥರ ನೀಟಾಗಿ ತುಂಬ ಚೆನ್ನಾಗಿರುತ್ತೆ, ನೀವೊಮ್ಮೆ ಮಾಡ್ಕೊಂಡು ನೋಡಿ. ಈ ಥರ ಎಲ್ಲದನ್ನು ಸೇರಿಸ್ಕೊಂಡು ನಾವು ತುಂಬ ಜಾಸ್ತಿ 4-5 ಹಾಕ್ಕೋಬೇಡಿ, ಒಂದು 2 2 3 ಹಾಕ್ಕೊಳ್ಳಿ. ಇಲ್ಲ ಬಾಣಲೆ ದೊಡ್ಡದಾಗಿದ್ದರೆ ನೀವು ಒಂದು 5-6 ಹಾಕ್ಕೋಬೋದು. ಚಿಕ್ಕದಾಗಿರೋದ್ರಿಂದ ಇಲ್ಲಿ 3 3 ಹಾಕ್ಕೊಂಡಿದ್ದೀನಿ. ಗೊತ್ತಾಗುತ್ತಲ್ಲ ನಿಮಗೆ ಬೋಂಡ ಬಜ್ಜಿ ಮಾಡೋದು. ಸೊ ಯಾವ ಥರ ಆದಮೇಲೆ ತೆಗಿಬೇಕು ಅಂತ. ಸೊ ಆ ಥರ ಆದಮೇಲೆ ತೆಕ್ಕೊಳ್ಳಿ. ಇನ್ನೂ ಸ್ವಲ್ಪ ಆಗಬೇಕು. ಇದೀಗ ಆಗಿದೆ, ತೆಕ್ಕೊಂಬಿಡೋಣ ನಾವು. ನೋಡಿ, ಇಷ್ಟ ಆದರೆ ಸಾಕು. ಇಲ್ಲಿ ನೋಡಿ, ನಾನು ಎಲೆಗಳನ್ನ ಕಟ್ ಮಾಡಿ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಪೀಸ್ ಪೀಸ್ ಮಾಡಿಬಿಟ್ಟು. ಅದು ನೋಡಿ ಯಾವ ಥರ ಬಂದಿದೆ ಅಂತ ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಎಲೆಯಲ್ಲಿ 4-5 ಪೀಸ್ ಮಾಡಿಕೊಂಡು ಈ ಥರ ಅದನ್ನೆಲ್ಲ ಸೇರಿಸಿ ಸೇರಿಸಿ ಮಾಡಿದ್ದೀನಿ. ಸೊ ಅದು ಮೆಣಸಿನ್ಕಾಯಿ ಬಜ್ಜಿ ಥರ ಬಂದಿದೆ. ಸೊ ಇದು ಕೂಡ ಆಗಿದೆ, ತೆಕ್ಕೊಂಬಿಡೋಣ. ನೋಡಿ, ಸೇಮ್ ನಮಗೆ ಯಾವ ಥರ ಇದೆ ಅಂದರೆ ಮೆಣಸಿನ್ಕಾಯಿ ಬಜ್ಜಿ ಥರನೇ ಇದೆ. ಸೊ ಕಟ್ ಮಾಡಿ ಹಾಕ್ಕೊಂಡ್ರೆ ಈ ಥರ ಬರುತ್ತೆ ನೋಡಿ. ನಿಮಗೆ ಈಸಿಯಾಗಿ ನಮಗೆ ಏನಾದರೂ ಸ್ವಲ್ಪ ಹಾಗೆ ಎಲೆ ಎಲೆನೇ ಹಾಕ್ಕೋಬೇಕು ಅಂದರೆ ಈ ಥರ ದೊಡ್ಡದಾಗಿ ಬರುತ್ತೆ, ಇಲ್ಲಾಂದರೆ ಕಟ್ ಮಾಡಿ ಹಾಕ್ಕೋಬೇಕು ಅಂದರೆ ಈ ಥರನೂ ಮಾಡ್ಕೋಬೋದು. ಯಾವ ಥರ ಆದ್ರೂ ಏನು ತಿನ್ಬೋದಲ್ವಾ. ಸೊ ಹಾಗಾಗಿ ನಾವು ಯಾವ ಟೈಪಲ್ಲಾದರೂ ಮಾಡ್ಕೋಬೋದು. ಸೊ ಬಜ್ಜಿ ಕೂಡ ರೆಡಿ ಆಯಿತು. ಸೊ ಈಗ ಸಾಂಬಾರು ಕೂಡ ಪ್ರೆಷರ್ ಹೋಗಿದೆ. ಸೊ ಅದನ್ನು ಕೂಡ ಒಂದು ಸ್ಟ್ರೈನರಲ್ಲಿ ಸೋಸ್ಕೊಂಡ್ಬಿಟ್ಟು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಒಗ್ಗರಣೆ ಕೊಟ್ಕೊಂಡ್ಬಿಡೋಣ.
ಇಲ್ಲಿ ನಾನು ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡಿದ್ದೀನಿ ಸೊ ಒಗ್ಗರಣೆಗೆ ಅಂತ. ಹಾಗೆ ನಾನಿಲ್ಲಿ ನೋಡಿ ನೀರೆಲ್ಲ ಸೋಸ್ಕೊಂಡು ಈ ಥರ ಸ್ವಲ್ಪ ಮ್ಯಾಶ್ ಮಾಡ್ಕೊಂಬಿಡೋಣ. ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ನೀಟಾಗಿ ಸಾಂಬಾರು ಕೂಡ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಮಿಕ್ಸಿಗೆ ಕೂಡ ಹಾಕ್ಕೋತಾರೆ ಇದನ್ನು. ಸೊ ಮಿಕ್ಸಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಒಂದು ರೀತಿ ಪೇಸ್ಟ್ ಥರ ಆಗಿಬಿಡುತ್ತೆ ಅದು ಸಾಂಬಾರು. ಸೊ ಅದಕ್ಕೆ ಸ್ವಲ್ಪ ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ಸ್ವಲ್ಪ ತುಂಬ ಸಾಫ್ಟ್ ಆಗದೆ ಸ್ವಲ್ಪ ಚೆನ್ನಾಗಿರುತ್ತೆ ಸಾಂಬಾರು. ರೈಸ್ಗೆಲ್ಲ, ರೈಸು ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಈ ಥರ ನೀಟಾಗಿ ಸಾಫ್ಟ್ ಮಾಡ್ಕೋಬೇಕು. ನೋಡಿ, ಈ ಥರ ಆದರೆ ಸಾಕು. ಸೊ ಇವಾಗ ನಾವು ಇದರಲ್ಲಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಥರ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಒಗ್ಗರಣೆಗೆ ಹಾಕ್ಕೊಂಬಿಡೋಣ. ಹಾಗೆ ನೋಡಿ, ನಾನಿಲ್ಲಿ ಒಗ್ಗರಣೆಯಲ್ಲಿ ಆಯಿಲ್ ಸೇರಿಸ್ಕೊಂಡಿದ್ದೀನಿ, ಬಿಸಿಯಾಗಿದೆ. ಈಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಜಜ್ಕೊಂಡಿರೋದು, ಒಣಮೆಣಸಿನ್ಕಾಯಿ ಪೀಸಸ್ಸು. ಈಗ ನಾನು ಈರುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ನಾನು ಕರಿಬೇವು ಕೂಡ ಸ್ವಲ್ಪ ಸೇರಿಸ್ತೀನಿ. ನಾನು ಯಾವಾಗಲೂ ಸಾಂಬಾರಿಗೆ ಸ್ವಲ್ಪ ಕರಿಬೇವು ಲಾಸ್ಟಲ್ಲಿ ಹಾಕ್ಕೋತೀನಿ, ಯಾಕೆಂದರೆ ಅದರಲ್ಲಿ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಸೊ ಫಸ್ಟೇ ಹಾಕಿದ್ರೆ ಸೀದೋಗ್ಬಿಡುತ್ತೆ. ನಾನೆಲ್ಲ ಸಾಂಬಾರು ಮಾಡುವಾಗಲೂ ಸುಮಾರು ಸರಿ ಹೇಳಿದ್ದೀನಿ. ಸೊ ಹಾಗಾಗಿ ನಾನು ಲಾಸ್ಟಲ್ಲಿ ಹಾಕ್ಕೊಳ್ಳೋದು. ಆದ್ರೂ ಅದರಲ್ಲಿ ಫ್ರೈ ಆಗುತ್ತೆ, ನಮಗೆ ಸೀದೋಗ್ಬಾರ್ದು ಅಷ್ಟೇ. ಸೀದೋಗದೆ ಇರೋ ಕಾರಣಕ್ಕೆ ನಾನು ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿ ಅದ್ರ ಪರಿಮಳ ಬಿಡುತ್ತೆ ಸಾಂಬಾರಲ್ಲಿ. ಬೇಕಾದ್ರೆ ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ, ಅವಾಗ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಹಾಗೆ ರೆಡ್ ಚಿಲ್ಲಿ ಪೌಡರು ಆಯಿಲಲ್ಲೇ ಇರಲಿ. ಆವಾಗ ನೀಟಾಗಿ ಅದ್ರ ಆಯಿಲೆಲ್ಲ ಬಿಟ್ಕೊಳ್ಳುತ್ತೆ, ನೀಟಾಗಿ ಸ್ಮೆಲ್ ಕೂಡ ಚೆನ್ನಾಗಿರುತ್ತೆ, ಒಗ್ಗರಣೆ ಸ್ಮೆಲ್ಲು. ಹಾಗೆ ಸಾಂಬಾರಿಗೆ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಸೊ ನಮಗೆ ಈ ಥರ ಒಂದೆರಡು ನಿಮಿಷ ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಸೊ ಈಗ ಚೆನ್ನಾಗಿ ಒಗ್ಗರಣೆ ಫ್ರೈ ಆಗಿದೆ. ಈಗ ಸಾಂಬಾರು ನಾವು ಏನು ರೆಡಿ ಮಾಡಿಟ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಇಷ್ಟು ಗಟ್ಟಿಗೆ ಇರಬೇಕು. ಸ್ವಲ್ಪ ಬೇಕಾದರೂ ನೀವು ಈಗ ಪಾತ್ರೆ ತೊಳ್ಕೊಂಡು, ಅದು ಸಾಂಬಾರು ಪಾತ್ರೆ ಇದೆಯಲ್ಲ ಅದನ್ನು ತೊಳೆದು ನೀರು ಹಾಕ್ಕೊಂಡ್ರೂ ಪರವಾಗಿಲ್ಲ. ಸೊ ನೋಡಿ, ಈ ಥರ ಇದ್ದರೆ ನಮಗೆ ಚಪಾತಿ ಕೂಡ ಚೆನ್ನಾಗಿರುತ್ತೆ, ಮುದ್ದೆ, ರೈಸು ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಕಾಂಬಿನೇಷನ್ ಆಗಿ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಾವೀಗ ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ನಿಮ್ಮ ಸಾಂಬಾರಿಗೆ ಎಷ್ಟು ಬೇಕು ನೋಡಿ ಸೇರಿಸ್ಕೊಳ್ಳಿ.
ಏನಂದರೆ ಫ್ರೆಂಡ್ಸ್, ಬಸಳೆ ಸೊಪ್ಪು ಸಾಂಬಾರು ನಾವು ಬೇಳೆ ಸಾಂಬಾರುಗಳಲ್ಲಿ ಮಾಡಿದಾಗ ಸೊ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಸೊಪ್ಪನ್ನು ಯೂಸ್ ಮಾಡಿಕೊಂಡು ಸಾಂಬಾರು ಮಾಡುವಾಗ ಅದು ರೋಳೆ ಆಗುತ್ತೆ. ಸೊ ರೋಳೆ ಆಗದೇ ಇರಬೇಕು ಅಂದರೆ ನಾವು ಬೇಳೆಯಲ್ಲಿ ಕಮ್ಮಿ ಸೊಪ್ಪು ಹಾಕ್ಕೊಂಡ್ರೆ ಅದು ಅಷ್ಟೊಂದು ಫ್ಲೇವರ್ ಇರಲ್ಲ, ಸ್ವಲ್ಪ ಕಮ್ಮಿ ಇರುತ್ತಲ್ವ, ಸ್ವಲ್ಪ ಬೇಗ ಬಾಡೋಗ್ಬಿಡುತ್ತೆ, ಬೇಳೆಯಲ್ಲಿ ಬೆಂದೋಗ್ಬಿಡುತ್ತೆ. ಸೊ ಅದು ಅಷ್ಟೊಂದು ಹಾಕಿದ್ದೀವಿ ಅನ್ನೋ ಫೀಲ್ ಬರಲ್ಲ ಅಷ್ಟೇ. ಸೊ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಮಾಡ್ಕೊಂಡು ತಿಂದಾಗಲೇ ಅದು ಟೇಸ್ಟ್ ಇರೋದು. ಸೊ ಜಾಸ್ತಿ ಹಾಕಿದಾಗ ರೋಳೆ ಆಗಬಾರ್ದು ಅನ್ನೋಂಗಿದ್ರೆ ನಾವು ಅದರಲ್ಲಿ ಪೊಟ್ಯಾಟೊ ಸೇರಿಸ್ಕೊಂಡು ಮಾಡಿಕೊಂಡು ಈ ಥರ ಮ್ಯಾಶ್ ಮಾಡಿ ಹಾಕ್ಕೊಂಡೋದ್ರಿಂದ ನೋಡಿ ಸಾಂಬಾರು ಎಷ್ಟು ನೀಟಾಗಿರುತ್ತೆ, ರೋಳೆ ಅನ್ನೋದು ಇರೋದಿಲ್ಲ. ಸಾಂಬಾರು ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೀವು ಅದಕ್ಕೆ ನೀವು ಏನು ಮಾಡ್ತೀರಾ, ಸಾಂಬಾರುಗಳು ಮಾಡಿದಾಗ ಈ ಥರ ಸೊಪ್ಪು ಸಾಂಬಾರು ರೋಳೆ ಆಗದೇ ಇರಲಿ ಅಂತ ನೀವು ಈ ಥರ ಒಂದು ಪೊಟ್ಯಾಟೊ ಒಂದು ಎರಡು ಮೂರು ಇದ್ದರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬರೀ ಅದು ಸೊಪ್ಪಲ್ಲೇ ಮಾಡಬೇಕು ಅಂದರೆ ರೋಳೆ ಥರ ಆಗತ್ತೆ. ಓಕೆ ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀಲಿ. ಈಗ ಸಾಂಬಾರು ರೆಡಿಯಾಗಿದೆ ಈ ಥರ. ಸೊ ಹಾಗೆ ನಮಗೆ ಬೋಂಡ ಕೂಡ ರೆಡಿಯಾಗಿದೆ. ಬಜ್ಜಿ ನೋಡಿ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಅಂದರೆ ಗರಿ ಗರಿಯಾಗಿದೆ ನೋಡಿ. ಸೌಂಡ್ ಹೇಗೆ ಬರುತ್ತೆ, ಎಷ್ಟು ನೀಟಾಗಿರುತ್ತೆ ಅಂದರೆ ಅಷ್ಟು ನೀಟಾಗಿರುತ್ತೆ, ಅಷ್ಟು ಚೆನ್ನಾಗಿ ಕೂಡ ಇರುತ್ತೆ ಟೇಸ್ಟಿಯಾಗಿ. ಸೊ ನಿಮ್ಮನೇಲಿ ಕೂಡ ಒಮ್ಮೆ ಮಾಡ್ಕೊಳ್ಳಿ. ಸೊ ಹಾಗೆ ರೈಸ್ ಕೂಡ ರೆಡಿ, ಸಾಂಬಾರು ಕೂಡ ರೆಡಿ, ಬಜ್ಜಿ ಕೂಡ ರೆಡಿ. ಸೊ ತಿಂದ್ಬಿಟ್ಟು ಇನ್ನು ಸ್ಕೂಲ್ ಹತ್ರ ಹೋಗೋಣ ಕರ್ಕೊಂಬರೋದಕ್ಕೆ ಮಕ್ಕಳನ್ನ. ಸೊ ನಿಮ್ಮನೇಲಿ ಕೂಡ ಒಮ್ಮೆ ಮಾಡ್ಕೊಳ್ಳಿ, ಹೇಗಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಎಂಡ್ವರೆಗೂ ನೋಡಿ friends. Thank you for watching.